ಲಿಂಗರಾಜ್ ಅಂತ ಒಬ್ರು ಬಳ್ಳಾರಿಯಿಂದ ಕರೆ ಮಾಡಿದ್ದಾರೆ. ಲಿಂಗರಾಜ್ ನಮಸ್ತೆ, ತಮ್ಮ ಸಮಸ್ಯೆ ಏನು ಹೇಳಿ?
ಸರ್, ನಮಗೆ ಸೆಮೆನ್ ಕೌಂಟ್ ಕಡಿಮೆ ಇದೆ ಸರ್.
ಹಾಂ ಹಾಂ ಎಷ್ಟಿದೆ ಏ ರಿಪೋರ್ಟ್ನಲ್ಲಿ?
ರಿಪೋರ್ಟ್ನಲ್ಲಿ ಸಿಕ್ಸ್ಟಿ ಮಿಲಿಯನ್ ಇದೆ ಸರ್.
ಸಿಕ್ಸ್ಟಿ ಮಿಲಿಯನ್ ನಾರ್ಮಲ್ ಅಲ್ಲ, ಯಾರು ಕಡಿಮೆ ಅಂತ ಹೇಳಿದ್ದು?
ಅಂದರೆ ತರ್ಟಿ ಮಿಲಿಯನ್ ಮೊಟಿಲಿಟಿ ಇದೆ sir, thirty million bad motility ಅಂತ ಹೇಳಕತ್ತೀರಿ ಸರ್ ಸರ್ ಒಲಿಗೋ ಕೇರ್.
ಹ್ಞೂ ಹ್ಞೂ ಮೊಟಿಲಿಟಿನಲ್ಲಿ ಎರಡು ಥರ ಮೊಟಿಲಿಟಿ ಇರ್ತದೆ.
ಹ್ಞೂ
ಅತಿ ವೇಗವಾಗಿ ಮೊಟೈಲ್ ಅಂತಂದರೆ ಫಾಸ್ಟ್ ಮೂವಿಂಗು, ಫಾಸ್ಟ್ ಫಾರ್ವರ್ಡು.
ಹ್ಞೂ
ಇನ್ನೊಂದು ಮೀಡಿಯಮ್ ಮೂಮೆಂಟ್ ಅಂತಂದರೆ ಸ್ವಲ್ಪ ನಿಧಾನಕ್ಕೆ ನಿಧಾನ ಮಂದಗತಿಯಲ್ಲಿ ಹೋಗ್ತಾ ಇರೋದು. ಎ ಪ್ಲಸ್ ಬಿ ಎರಡೂ ಸೇರಿದ್ರೆ ಐವತ್ತಿದ್ರೆ ಸಾಕು.
ಅದೇ ಸರ್, ಮದುವೆ.
ಅಥವಾ ಎ ಗ್ರೇಡು ಫಾಸ್ಟ್ ಮೂವಿಂಗ್ ಇಪ್ಪತ್ತೈದು ಪರ್ಸೆಂಟ್ ಇದ್ದರೆ ಸಾಕು.
ಅದೇ ಸರ್, ಈಗ
ನಿಮ್ಮ ಮೂವತ್ತು ಪರ್ಸೆಂಟ್ ಇದೆ, ಅದರಿಂದ ನಿಮ್ಮ ನಾರ್ಮಲ್ ಅಂತಲೇ ಹೇಳಬೇಕಾಗತ್ತೆ. ಅರವತ್ತು ಮಿಲಿಯನು ನಾರ್ಮಲ್ಲು, ಮೂವತ್ತು ಪರ್ಸೆಂಟ್ ಮೊಟಿಲಿಟಿನೂ ನಾರ್ಮಲೇ.
ಅದೇ ಒಲಿಗೋ ಸರ್, ಒಲಿಗೋ ಕೇರ್ ಟ್ಯಾಬ್ಲೆಟ್ ಅಂತ ಕೊಟ್ಟಿದ್ದಾರೆ ಸರ್ ಅವು.
ಹಾಂ, ತೊಗೊಳ್ಳಿ ಅದನ್ನು, ತೊಗೊಳೋದ್ರಿಂದ ತೊಂದರೆ ಏನಿಲ್ಲ. ಆದರೆ ನಿಮ್ಮದು ಸೆಮೆನ್ ನಾರ್ಮಲ್ ಇರೋದ್ರಿಂದ ನಿಮ್ಮ ಮಡದಿನಲ್ಲೇ ಏನೋ ಪ್ರಾಬ್ಲಮ್ ಇರಬೇಕು. ಅವ್ರದ್ದೆಲ್ಲ ಪರೀಕ್ಷೆಗಳು ಮಾಡಿಸಿ, ಅವ್ರದ್ದೆಲ್ಲ ರಿಪೋರ್ಟ್ಸ್ ಬಂದಿದೆಯಾ
ಓಕೆ ಡಾಕ್ಟರ್, ಕರೆ ಕಟ್ಟಾಗಿದೆ ಅನ್ಸುತ್ತೆ.
ನೋಡಿ. ಈಗ ನನಗೆ ಆಗಲೇ ಒಬ್ಬರು ಮಾಡಿದ್ರಲ್ಲ, ಇದು ಬಹುತೇಕ ಸಮಯದಲ್ಲಿ ಏನು ಮಾಡ್ತಾರೆ ಅಂದರೆ ಈ ಓವರ್ ಡಯಾಗ್ನೋಸಿಸ್ ಮಾಡ್ತಾರೆ.
ಲಿಂಗರಾಜ್ ಅವರೇ, ಕರೆ ಮಾಡಿದ್ದಕ್ಕೆ ಧನ್ಯವಾದ. ಹಾಂ ಡಾಕ್ಟರ್. ಓಕೆ
ಓವರ್ ಡಯಾಗ್ನೋಸಿಸ್ ಅಂದರೆ ಇರೋದಕ್ಕೆ ಅಗತ್ಯಕ್ಕಿಂತ ಜಾಸ್ತಿ ಡಯಾಗ್ನೋಸಿಸು, ನಾರ್ಮಲ್ ಇರೋದನ್ನೇ ಅಬ್ನಾರ್ಮಲ್ ಅಂತ ಹೇಳ್ಬಿಡೋದು, ಅದು ತಪ್ಪಾಗುತ್ತೆ.
ಓಕೆ ಓಕೆ
ಇನ್ನೊಂದೇನಾಗುತ್ತೆ ಅಂದರೆ ಈ ರೀತಿ ನಾರ್ಮಲ್ ಇರೋದನ್ನು ಅಬ್ನಾರ್ಮಲ್ ಅಂತ ಡಿಕ್ಲೇರ್ ಮಾಡಿದಾಗ ನಿಜವಾದ ಆಗುಂತಕ ಸಿಕ್ಕ ತಪ್ಪು ತಪ್ಸ್ಕೊಂಡ್ಬಿಡ್ತಾನೆ.
ಹಾಂ ಯಾವ್ದು?
ಅಂದರೆ ಮಹಿಳೆನಲ್ಲಿ ಏನೋ ಇರೋ ದೋಷನ ನೋಡೋದೇ ಇಲ್ಲ, ಅವರು ಒಬ್ಬರಿಗೆ ಟ್ಯೂಬ್ ಟೆಸ್ಟೇ ಮಾಡಿರಲಿಲ್ಲ ನೋಡಿ.
ಓಕೆ ಓಕೆ
ಅದರಿಂದ ಇವರು ಸಂಪೂರ್ಣ ಮಹಿಳೆನೂ ತಪಾಸಣೆ ಮಾಡಿಸ್ಕೊಂಡ್ಬಿಟ್ರೆ ಒಳ್ಳೇದು.
ಒಳ್ಳೆಯದಾದಂತ.
ಹೌದು.
Okay doctor.